ನಮಸ್ಕಾರ, ವರನಂದೀಶ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಪಲ್ಲವಿ ಭಟ್. ಅಂತಾರಾಷ್ಟ್ರೀಯ ನೃತ್ಯ ಕಲಾವಿದೆ ಆಶಾ ಅಡಿಗ ಕರ್ನಾಟಕ ಮುಕುಟಮಣಿ ಪ್ರಶಸ್ತಿಗೆ ಆಯ್ಕೆ. ಸುದ್ದಿಯ ಮಾಹಿತಿ. ದಾವಣಗೆರೆಯ ಅಂತಾರಾಷ್ಟ್ರೀಯ ನೃತ್ಯ ಕಲಾವಿದೆ ಶ್ರೀಮತಿ ಆಶಾ ಅಡಿಗ ಆಚಾರ್ಯ ಅವರು ಈ ಬಾರಿಯ ಕರ್ನಾಟಕ ಮುಕುಟಮಣಿ ರಾಜ್ಯ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಬಾಲ್ಯದಿಂದಲೂ ಭರತನಾಟ್ಯ ಮತ್ತು ಸಂಗೀತದಲ್ಲಿ ಆಸಕ್ತಿ ಹೊಂದಿದ್ದ ಆಶಾ ಇಂದು ವಿಶ್ವದರ್ಜೆಯ ಕಲಾವಿದೆಯಾಗಿ ಹೊರಹೊಮ್ಮಿದ್ದಾರೆ. ಕಲಾರಾಧಕಿ ವಿದುಷಿ ಆಶಾ ಅಡಿಗ ವಿಶಿಷ್ಟ ನೃತ್ಯ ಕಲೆಯ ಮೂಲಕ ಅಮೆರಿಕಾದಂತಹ ಪಾಶ್ಚಿಮಾತ್ಯ ರಾಷ್ಟ್ರದಲ್ಲಿ ನೃತ್ಯ ಸಂಸ್ಕೃತಿಯ ಕಂಪು ಪಸರಿಸಿ ಜನಮನ್ನಣೆ ಗಳಿಸಿ ಕನ್ನಡ ಸಂಸ್ಕೃತಿಯ ಸಾಂಸ್ಕೃತಿಕ ನೃತ್ಯ ಕಲೆಗಳ ರಾಯಭಾರಿಯಾಗಿದ್ದಾರೆ. ಆಶಾ ಅವರು ಕಳೆದ ಹದಿನೆಂಟು ವರ್ಷಗಳಿಂದ ಅಮೆರಿಕಾದ ಇಲಿನಾಯ್ಸ್ ರಾಜ್ಯದ ಶಿಕಾಗೋ ಹತ್ತಿರದ ಆರೋರಾ ವಾಸಿಯಾಗಿದ್ದಾರೆ. ನೃತ್ಯ ತಜ್ಞ, ನೃತ್ಯಗಾರ್ತಿ, ನೃತ್ಯ ನಿರ್ದೇಶಕಿ, ಸಂಗೀತ ಸಂಯೋಜಕಿಯಾಗಿ ಮುನ್ನೂರಕ್ಕೂ ಹೆಚ್ಚು ಮಕ್ಕಳಿಗೆ ಸಂಗೀತ ನೃತ್ಯ ಶಿಕ್ಷಣದಲ್ಲಿ ಗುರುವಾಗಿ ಭಾರತೀಯ ಸಂಸ್ಕೃತಿಯ ನೃತ್ಯ ಕಲಾ ಪರಂಪರೆ ಪರಿಚಯಿಸುತ್ತಿದ್ದಾರೆ. ಭರತನಾಟ್ಯದ ಜೊತೆಗೆ ವಿಶೇಷ ಕಥಕ್, ಕೂಚುಪುಡಿ, ಒಡಿಸ್ಸಿ ಮತ್ತು ದಾಂಡಿಯಾ, ಕೋಲಾಟ, ಕಂಸಾಳೆ ಇತರೆ ಜನಪದ ಕಲೆಗಳು ರಾಜ್ಯವೂ ಸೇರಿದಂತೆ Paris, Washington D C, New York, New Jersey, Chicago, Indianapolis, Texas, Michigan, Saint Louis, Illinois ಸೇರಿ ಐನೂರಕ್ಕೂ ಹೆಚ್ಚು ಪ್ರದರ್ಶನ ನೀಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆದಿದ್ದಾರೆ. ಆಶಾ ಎಂಬಿಎ ಪದವೀಧರೆ. ಅಮೆರಿಕಾದಲ್ಲಿ ಕಲಾತ್ಮಕ ವಿಷಯದಲ್ಲಿ ಉನ್ನತ ವ್ಯಾಸಂಗ ಮಾಡಿದ್ದಾರೆ. ತಂದೆ ಚಂದ್ರಶೇಖರ್ ಅಡಿಗ ದಾವಣಗೆರೆಯಲ್ಲಿ ವಾಣಿಜ್ಯೋದ್ಯಮಿ, ಸಮಾಜ ಸೇವೆಯಲ್ಲಿ ಸದಾ ಮುಂದು. ಸಂಸ್ಕಾರದ ಅವಿಭಕ್ತ ಕುಟುಂಬದಲ್ಲಿ ಜನಿಸಿರುವ ಆಶಾ ರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನೇಕ ಪ್ರಶಸ್ತಿ ಗಳಿಸಿದ್ದಾರೆ. ದಾವಣಗೆರೆಯ ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆಯು ವಿಶಿಷ್ಟ ಸಾಧಕರಿಗೆ ಕೊಡಮಾಡುವ ಪ್ರತಿಷ್ಠಿತ ಕರ್ನಾಟಕ ಮುಕುಟಮಣಿ ರಾಜ್ಯ ಪ್ರಶಸ್ತಿ ಘೋಷಿಸಿದೆ. ಡಿಸೆಂಬರ್ ಒಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಂದು ನಡೆಯುವ ಕನ್ನಡ ರಾಜ್ಯೋತ್ಸವದ ಸಮಾರಂಭದಲ್ಲಿ ಆಶಾ ಅಡಿಗ ಅವರು ಪ್ರಶಸ್ತಿ ಸ್ವೀಕರಿಸಲಿದ್ದಾರೆ ಎಂದು ಕಲಾಕುಂಚ ಸಂಸ್ಥೆಯ ಸಂಸ್ಥಾಪಕರಾದ ಸಾಲಿಗ್ರಾಮ ಗಣೇಶ್ ಶೆಣೈಯವರು ತಿಳಿಸಿದ್ದಾರೆ.